ಅಣ್ಣಾರ, ಕಡ್ಡಿ ಬಿಡಿ ಐತೆ.
ಧೂಮಪಾನ ಆರೋಗ್ಯಕ್ಕೆ ಹಾನಿಕರ. ಈಗ ಎಣ್ಣೆ ಬೇಕಾ?
ಹಾಂ ಅಣ್ಣಾರ, ನಿಮ್ಮನ್ನ ಈ ಊರಾಗ ಎಲ್ಲಿ ನೋಡಿಲ್ಲ, ಬೆಂಗಳೂರಿಂದ ಏನೋ ಬಂದಿರೇನು?
ಹ್ಞೂ. ದುಬೈ ಒಳಗೆ ಇರ್ಬೇಕು ಅನ್ಕೊಂಡಿದ್ದೆ, ಈ ಬೆಂಗಳೂರೊಳಗೆ ನೋಡಪ್ಪ.
ಹಾಂ, ಅಂದ್ರೆ ಬೆಂಗಳೂರಿಂದ ಬಂದಿರ ಹೌದಲ್ಲ?
ಕೇಳಿಸ್ಕೊಂಡಿಲ್ಲ.
ಕೇಳ್ತು, ಕನ್ಫರ್ಮ್ ಮಾಡ್ಕೊಂಡೆ,
ಬೆಂಗಳೂರ
ಬೆಂಗಳೂರಿಂದ. ಹ್ಞೂ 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 ಅಂದಂಗೆ ಯಾವ ಊರು ರೀ ನಿಮ್ಮದು?
ನಂದು ಬಿಟ್ಬಂದಳ್ಳಿಪ್ಪ.
ಬಿಟ್ಟು ಬಂದಳ್ಳಿ ಅಲ್ಲೇ ರೀ, 2 ಕಿಲೋಮೀಟ್ರ್ ಕಟ್ಕಂದಳ್ಳಿ ನಮ್ಮದು.
ಹ್ಞೂ. ಓ, ಕಡಗಂದಳ್ಳಿದವಣ್ಣ.
ಹಾಂ ಹ್ಞೂ ರೀ, ಆಗ್ರಿ ಅಗದಿ ಆತ್ಮೀಯರಾದ್ರಲ್ರಿ.
ನಾ ಬಿಟ್ಬಂದಳ್ಳಿ ನೋಡಪ್ಪ. ಏನ್ರಿ ಕಡ್ಡಿ ಬಡ್ಡಿ ನಾ ಕುಡುಕಪ್ಪ, ಸೀದಾನಲ್ಲ,
ಆಮ್ ಕೊಡ್ಡಿ ಪಟ್ಟಿಗೆ ಒಂದು ಇದ್ದಿದ್ರಿ ಭಾರಿ ಆಕೈತ್ರಿ. ನೀವು ಇದ್ರದಿರಿ, ನಾವು ಬೀಡಿರದಿರಿ, ಏನು ಮಾಡೋದು
ಏನು ಮಾಡೋಕ್ಕಾಗಲ್ಲ. ಮತ್ತು ಅದಕ್ಕೆ ಮತ್ತೆ ನಾ ಬಿಟ್ಟು ಬಂದಳ್ಳಿ, ನೀ ಕಟ್ಕಂದಳ್ಳಿ.
ಅಲ್ಲ ರೀ.
ಹಾಂ, ನೀ ಕಟ್ಟಿ ಕಟ್ಟಿ ಇದು ಮಾಡ್ತಿ ಸುಡ್ತಿ, ನಾವು ಬಿಟ್ಟು ಬಿಟ್ಟು
ಅಲ್ಲೇ 2 ಕಿಲೋಮೀಟ್ರ್ ಅಲ್ರಿ. ಹಾಂ, ಏನು ನಮ್ಗೆ ಬೀಡಿ ಸೇಯ್ಲಿಕ್ರ ಕೈಕಾಲು ನಡುಕ್ತವ್ರಿ ಏನಾರ.
ಹೌದು ಬಿಡಪ್ಪ.
ಅದಕ್ಕೆ ಯಾರು ನೋಡಾಕತ್ತಾನೆ ಯಾವ ಬಕರಾನೂ ಬರವಲ್ವು.
ಯಾವ ಬಕರ?
ಅವ ಕಡ್ಡಿ ಪಿಟ್ಟಿಗೆ ಕೊಡವ್ರಿ,
ಕಡ್ಡಿ ಬಿಡಿ ನೀವು ಬಕರ ಅದಪ್ಪ.
ಕೊಡೋರು ಬಕರಾನ ಅಲ್ರಿ. ಮತ್ತೇನು ತಿಳಿಸಿ ಹೇಳನ್ರಿ, ಈ ಕಡೆ ಎಲ್ಲ ನಾವು ಬಕರಾನ ಅಂದ್ಬಿಡ್ತೇವೆ. ಬೀಡಿನ ಒಂದು ಹೋಗಿ ಯಾರ ಕಡೆ ಇಸ್ಕೊಂಡ್ ಬಂದೇನ್ರಿ. ಇದು ಸಿಗರೇಟ್ ಸೇವ ಮಗ ನಾನು ಬೀಡಿ ಒಟ್ಟ ಹಚ್ಚಿಲ್ರಿ.
ಅದಪ್ಪ ನಿಮ್ಮ ಕಡ್ಗಂದಳ್ಳಿದವ್ರು ಹಿಂಗ ನೋಡಪ್ಪ.
ಅನಿವಾರ್ಯ ಅಂತೇಳಿ ಒಬ್ರ ಕಡೆ ಇಸ್ಕೊಂಬಂದಕ್ಕೆ ಬೀಡಿ ಹಚ್ಚಾಕತ್ತೀನಿ. ಇಲ್ಲ ನಾವು ಬ್ರಿಸ್ಟಾಲು ಕಿಂಗು ಅವೆಲ್ಲ ರೀ, ಇಂಥವೆಲ್ಲ ಸಣ್ಣ ಪುಟ್ಟ ಮುಟ್ಟಲ್ಲ ನಾವು ಮಕ್ಕಳು
ನೀನು ನೋಡಿದ್ರೆ ಬ್ರಿಸ್ಟಾಲ್ ಕಂಡಂಗ ಕಾಣ್ತೀವಿ ಬಿಡಪ್ಪ ನೀನು.
ಅಲ್ರಿ. ಎಲ್ಲರೂ ಹಂಗೆ ಅಂತಾರೆ ನನಗೆ.
ಆದ್ರೂ ನೋಡು
ಹಾಂ ಮತ್ತೆ
ಅಂದಂಗ ಕಡ್ಗಂದಳ್ಳಿ ಅಂತ ಹೇಳಿ ನೀವು ಹೇಳಿದ್ರಿ ನಿಮ್ಮೂರು, ಅಲ್ಲಿ ಯಾರಾದ್ರೂ ನಾಗರಾಜ್ ಅಂತ ಹೇಳಿ ಯಾರಾದ್ರೂ ನಿಮ್ಗೆ ಪರಿಚಯ ಅದಾರನ?
ಹುಡುಗ್ರಿ ನಾಗ ನಮ್ಮ ನಾಗ ಅಗ್ರಿ ನಿಮ್ಮ ಅಗ್ದಿ ಪರಿಚಯ ರೀ.
ಹ್ಞೂ.
ಏ ನಾವು ಅವ ಒಂದೇ ಅಂತ ತಿಳ್ಕೊರಿ ನೀವು. ಅಗ್ರಿ ನಿಮ್ಮ ಭಾಳ ಪರಿಚಯ ನನಗೆ ಅವ ನಾಗ್ಯ. ಹ್ಞೂ ರೀ,
ಓ, ನೀವು ನಾಗರಾಜ್ ಮತ್ತು ನೀವು ಅಗದಿ ಕ್ಲೋಸ್ ಅದ ಅಂತ ಗೊತ್ತಾತ. ಆದ್ರ ನಾಗರಾಜ್ ಏನು ಮಾಡ್ತಿದ್ದ, ಏನೇನು ಬಿಸ್ನೆಸ್ ಮಾಡ್ತಿದ್ದ ಎಲ್ಲ ಏನೋ ಗೊತ್ತಾಯ್ತ ನಿಮಗೆ?
ನಮ್ಮ ನಾಗ್ಯ ಹೋಗ್ರಿ. ಅವನು ಬಿಸ್ನೆಸ್ ಅಂತೀರಿ ನೀವು, ಪ್ರತಿ ಒಂದು ಗೊತ್ತ್ರಿ. ಬಡ್ಡಿ ವ್ಯವಹಾರ ಒಂದು, ಬಡ್ಡಿ ನಾಗ್ಯ ಅಂದ್ರೆ ಫೇಮಸ್ ನಮ್ಮ ಊರಾಗ. ಆಗ್ರಿ ಅವಂಗ ನನಗಂದ್ರೆ ಭಾಳ ಇಷ್ಟ ರೀ. ಇಬ್ಬರು ಕೂಡಿ ಭಾಳ ಚಡ್ಡಿ ದೋಸ್ತರು ಇದ್ದಂಗೆ ನಾವು. ಹ್ಞೂ ರೀ, ಒಂದ ರೀ, ಇನ್ನೇನು ಮತ್ತೇನು ಹೇಳಿ.
ಒಂದೇ ಚಡ್ಡಿ ಹಾಕೋತಿದ್ದೀರನಪ್ಪ? ಒಗಿತಿದ್ರಲ್ಲ?
ಏ ಒಗಿತಿದ್ವಿ ರೀ, ಹಾಕೊಂಡ್ ಮ್ಯಾಗ ಒಗ್ಯಾಕ ಹೋಗಿಲ್ಲನ್ರಿ. ನೀವು ನಮ್ಮ ನಾಗೇನು ಇಷ್ಟು ಕೇಳಾಕತ್ತೀರಿ ಅಂದ್ಮ್ಯಾಗ ಹಾಂ ಅವ್ನ ಮೊದ್ಲು ಬಡ್ಡಿ ವ್ಯವಹಾರ. ನನಗೆ ಅನಿಸ್ತೈತಿ ನೀವು ಅವ್ನ ಕಡೆ ಏನಾರ ದುಡ್ಡು ತೊಗೊಂಡ್ರಿ ಹೌದಲ್ಲ? ಹೌದಲ್ಲ?
ಗೊತ್ತಾತ್ರಿ ನನಗೆ, ನೀವು ಅವನ ಹೆಸರು ಕೇಳಿದಾಗ ಗೊತ್ತಾತು ತಗೊಂಡಾರ ಇವರು, ಅದಕ್ಕೆ ಕೇಳಾಕತ್ತಾರ ಅನ್ನಿಸ್ತ. ಅಣ್ಣಾರ ಎಷ್ಟು ತೊಗೊಂಡ್ರಿ? ಹಾಂ, ಎಷ್ಟು ಹೇಳಿ ಹೇಳ್ರಿ. ಏನು ನಾವು ಒಂದಲ್ಲ ಒಂದಲ್ಲ? ಹಾಂ, ಹೇಳಿ ಹೇಳ್ರಿ.
ನಂದಿರ್ಲಿ ಬಿಡ್ರಿ, ನೀವೆಷ್ಟು ತೊಗೊಂಡ್ರಿ ಹೇಳ್ರಿ.
ಹಾಂ
ಎಷ್ಟು? ಇಲ್ಲೇ ಹೊಲ ಗದ್ದೆ ಅದ, ಹೋಗ್ಬಿಡು.
ರೀ, ಇದಕ್ಕಲ್ರಿ 2 ಲಕ್ಷ ತೊಗೊಂಡಿದ್ದೆ ಅಂದೆ ನಾನು.
ಮತ್ತ 2 ಲಕ್ಷ?
ಎರಡು.
2 ಲಕ್ಷ?
ಹ್ಞೂ, ಯಾರಿಗೆ ಹೇಳ್ಬೇಡ್ರಿ ಊರಾಗ, 2 ತೊಗೊಂಡಿದ್ದೆ.
ಅಬ್ಬಾ ಅಬ್ಬಬ್ಬಬ್ಬಬ್ಬ, ಮೆಂಚ ದುರ್ಲಿ ಬಿಡಪ್ಪ ನೀನು.
ಹ್ಞೂ, ನೀವು ತೊಗೊಂಡಿದ್ರೆ ಏನು ಟೆನ್ಷನ್ ಮಾಡ್ಕೋಬೇಡ್ರಿ. ಯಾಕಂದು ನಾಗರೇ ನಾಗ್ಯಾ ನಮ್ಮ ನಾಗ್ಯಾ ಮೊನ್ನೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಬಿಟ್ಟಾನವ. ಇರವ ಒಬ್ಬ ಮಗ, ಅವನು ಬೆಂಗಳೂರಂಗ, ನಿಮ್ಮ ಗತೆ ಅವನು ಬೆಂಗಳೂರಿನಾಗ ಅದಾನ. ಇನ್ನು ಪಾಪ ಹೆಂಡ್ತಿ ಏನ ಪಾಪ ದುಃಖದಾಗ ಅದೈತಿ. ಈಗ ಲೆಕ್ಕ ನೋಡ್ಕೊಂಡು ಹುಡ್ಕೊಂಬರ್ಬೇಕು. ಸಿಕ್ಕಾಪಟ್ಟಿ ಕೊಟ್ಟಾನ್ರಿ ಬಡ್ಡಿ ಹಂಗೆ ವ್ಯವಹಾರ. ಯಾರಿಗೂ ಲೆಕ್ಕ ಇಲ್ಲ, ಏನು ಸುಡುಗಾಡಿಲ್ಲ. ಅದ್ರೊಳಗೆ ನಂದು ಎರಡು ಮನ್ನಾ ಆದಂಗೆ ರೀ. ನೀವು ತೊಗೊಂಡಿದ್ರೆ ಹೇಳ್ರಿ, ಅದನ್ನು ಮನ್ನಾ ಮಾಡ್ಸೋಣ. ಏ ಓಣ್ಯಾಗೆಲ್ಲ ಮುಗಿಸ್ಬಿಡೋಣಂತೆ, ಹೆದರ್ಬೇಡ್ರಿ. ಹಾಂ,
ಎಲ್ಲಾರ್ದು ಮನ್ನಾ ಆಗಿಬಿಡ್ತೀನಿ, ಎಲ್ಲಾರ್ದು.
ಯಾದಂಗ್ರಿ ಮತ್ತೆ ಲೆಕ್ಕಿಲ್ಲ ಪತ್ರ ಇಲ್ಲ ಹೆಂಗೆ ಅಂತೀರಿ ನೀವು? ಈಗ ನಾನು 2 ಲಕ್ಷ ತೊಗೊಂಡು ಏನು ಯಾರಿಗೆ ಗೊತ್ತೈತದೆ? ಅವನ ಮಗ ನೋಡಿದ್ರೆ ಬೆಂಗಳೂರಿನಾಗ ಇರ್ತಾನ, ಅವ್ನಿಗೆ ಹೆಂಗೆ ಗೊತ್ತಾಕತ್ರಿ ಹೇಳ್ರಿ?
ಹಾಂ,
ಅವ್ರವ್ ಅವತ ಈಗ ಅವ್ನ ಹೆಂಡತಿ ಪಾಪ ದುಃಖದಾಗಿರ್ತಾರೆ, ಎಲ್ಲಿ ಹುಡ್ಕೊಂಡ್ ಕುಂದಿರ್ತಾರೆ ಹೇಗ್ರಿ ಬರೇ.
ಹ್ಞೂ, ಕರೆಕ್ಟ್ ಐತಿ ನೀ ಹೇಳೋದು.
ಹಾಂ, ಅದಕ್ಕೆ ಹೇಳಿದೆ, ನೀವು ತೊಗೊಂಡಿದ್ರೆ ನನ್ನ ಮುಂದೆ ಇಷ್ಟು ತೊಗೊಂಡೆ ಅಂತ ಹೇಳ್ಬಿಟ್ಟೆ ಅಂದ್ರೆ ನಾ ಏನು ಮಾಡ್ತೀನಿ, ಅಲ್ಲೇ ಏನ ಸ್ವಲ್ಪ ನಮ್ಮ ನೋಡ್ಕೊಂಡ್ರೆ ಸಾಕು ನೀವು ಅಷ್ಟೇ, ಮತ್ತೇನಿಲ್ಲ. ಏನು ರೀ?
ಹೌದಾ?
ಹ್ಞೂ, ಏನು ಹೆದರ್ಬ್ಯಾಡ್ರಿ, ಎಷ್ಟು ಯಾಕೆ ತಗೋರಿ, ಅದನ್ನು ಸಾಲ ಮನ್ನಾ ಮಾಡೋ ಜವಾಬ್ದಾರಿ ನಂದು, ಅದನ್ನು ನೀವು ನನ್ನ ನೋಡ್ಕೋಬೇಕು ಮತ್ತು ನೋಡ್ಕೋ.
ಎಲ್ಲ ಮಗನ ಯಾರಂತ ತಿಳ್ಕೊಂಡೆ ನನಗ? ಹಾಂ, ನಾಗ್ಯಾ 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 ಅಂತ ಹೇಳತ್ತಿದ್ದಲ್ಲ, ಅವನ ಮಗಲೇ ನಾನು.
ಹಾಂ
ಹಾಂ, ಇದು ಲೆಕ್ಕಪತ್ರ ಇಲ್ಲ, ಅದಿಲ್ಲ, ಸಾಲ ಮನ್ನಾ ಮಾಡ್ತೀನಿ, ಅದು ಮಾಡ್ತೀನಿ, ಇದೆಲ್ಲ ಹೇಳತ್ತಿಲ್ಲ, ಯಾರು ಅನ್ಕೊಂಡಿ? ಹಾಂ, ಎಲ್ಲ ಚೀಟಿ ಒಳಗೆ ಎಲ್ಲ ಬುಕ್ ಒಳಗೆ ಬರೆದು ಬಿಟ್ಟಿವಿ. ಅವ್ನು ಸತ್ತಾನ, ನಮ್ಮಪ್ಪ ಸತ್ತಾನ ಅಂತ ಹೇಳಿ ನಾನು ಬಂದಿನಿ ಇಲ್ಲಿ ಎಲ್ಲರಿಗೂ. ಮಗ ಏನ ನಿಂದ ಮಾತ್ರ ಬರಲಿಲ್ಲ ಅಂದ್ರೆ ದುಡ್ಡು ಮಗನ ಇಲ್ಲೇ ಹೂತಾಗ್ಬಿಡ್ತೀನಿ, ಇಲ್ಲೇ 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 ಹೂತಾಗ್ಬಿಡ್ತೀನಿ. ನಿಂದ ಮೊದಲು ನಾ ಇಸ್ಕೋತೀನಿ, ಇಡೀ ಜನರದ ಆಮೇಲೆ ಬೇಗ ನೋಡ್ತೀನಿ ನಾನು. ನಿಂದ ಮಾತ್ರ ಬಿಡಲ್ಲ, ಹುಷಾರ್.
ಸಾಹೇಬ್ರ, ನಾಗರ ಮಗ ನೀವು ಅಂತ ಗೊತ್ತಾಗಿಲ್ರಿ
ಬಿಡಿ ತೆಗೆದು ಮಾತಾಡು.
ಸಾಹೇಬ್ರ.
ಹಾಂ,
ನಾಗರಾಜ್ ಅವ್ರ ಮಗ ನೀವಂತ ಗೊತ್ತಾಗ್ಲಿಲ್ರಿ. ಹಾಳು ಇದಕ್ಕೆ ಒಂದು ವಾರ ಬಿಟ್ಟು ಕೊಡ್ತೇನೆ ರೀ.
ಒಂದು ವಾರ, ಒಂದು ವಾರದಾಗ ನೀನೇನ ಕೊಡ್ಲಿಲ್ಲ ಅಂದ್ರೆ ಮಗನ ಪೊಲೀಸ್ ಸ್ಟೇಷನ್ದಾಗ ಹೋಗಿ ಹಾಕಿ ನಿನಗೆ ರುಬ್ಬ ಬಿಡ್ತೀನಲ್ಲೇ.
ಹ್ಞೂ ರೀ. ಹೆಂಗೆ? ಹ್ಞೂ,
ಅವ ಸರಳಾಗಿ ಸರಳ ಹೋಗ್ಬಿಡ್ತಿ ಅಲ್ಲೇ.
ಬ್ಯಾಡ್ರಿ ಬ್ಯಾಡ್ರಿ, ಒಂದು ವಾರದಾಗ ಇನ್ನೂ ಹೆಂಗಾರ ಯಾಕಾಗ್ಲಿ ತಂದು ಕೊಡ್ತೇನೆ ರೀ.
ಒಂದು ವಾರ ಕೊಡ್ಲಿಲ್ಲ ಅಂದ್ರೆ
ಕೊಡಲಿಲ್ಲ ಅಂದ್ರೆ ನೀವು ಏನು ಬೇಕಾದ್ ಮಾಡ್ಕೊಡ್ರಿ.
ನೋಡ ಮತ್ತೆ.
ಹ್ಞೂ ರೀ.
ಬರ್ಲಿ ರೀ.
ದುಡ್ಡು ಕೊಡ್ಲಿಲ್ಲ ಅಂದ್ರ ಮಗನ ಐತಿ ನೋಡು, ಒಂದ್ ವಾರ ಆದ್ಮೇಲೆ ಟೈಮ್ ಕೊಡತ್ತೀನಿ, ಎದ್ದೋಗಿಲ್ಲಿಂದ.